ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ವಾನರರು ಸಮುದ್ರವನ್ನು ದಾಟುವುದರಲ್ಲಿ ತಮ ತಮಗಿರುವ ಶಕ್ತಿ ತಾರತಮ್ಯವನ್ನು ಹೇಳಿಕೊಂಡುದು ಎಂಬ 65ನೆಯ ಸರ್ಗಕ್ಕೆ ಸ್ವಾಗತ. ಅಲ್ಲಿದ್ದ ವಾನರರೆಲ್ಲರೂ ಅಂಗದನು ಹೇಳಿದ ಈ ಮಾತನ್ನು ಕೇಳಿ ಸಮುದ್ರ ಲಂಘನ ವಿಷಯದಲ್ಲಿ ತಮ ತಮಗಿರುವ ಬಲೋತ್ಸಾಹಗಳನ್ನು ಕ್ರಮವಾಗಿ ತಿಳಿಸುತ್ತಾ ಬಂದರು. ಗಜನು, ಗವಾಕ್ಷನು, ಗವಯನು, ಶರಭನು, ಗಂಧಮಾದನನು, ಮೈಂದನು, ದ್ವಿವಿಧನು, ಸುಷೇಣನು, ಜಾಂಬವಂತನು ಕ್ರಮವಾಗಿ ತಮ್ಮ ತಮ್ಮ ಶಕ್ತಿಯನ್ನು ಹೇಳತೊಡಗಿದರು. ತಾನು 10 ಯೋಜನಕ್ಕೆ ಹಾರುವುದಾಗಿ ಗಜನು ಹೇಳಿದನು. ಗವಾಕ್ಷನು 20 ಯೋಜನಗಳನ್ನು ಹಾರುವೆನೆಂದನು. ಗವಯನು ಅಲ್ಲಿದ್ದ ವಾನರರನ್ನು ಕುರಿತು, ಎಲೈ ವೀರರೇ, ನಾನು 30 ಯೋಜನಗಳವರೆಗೆ ಹಾರುವೆನೆಂದನು. ಶರಭನು ತಾನು 40 ಯೋಜನಗಳವರೆಗೆ ಹಾರಬಲ್ಲೆನೆಂದನು. ಮಹಾ ತೇಜಸ್ವಿಯಾದ ಗಂಧಮಾದನನು ನಾನು ಸ್ವಲ್ಪವೂ ಸಂದೇಹವಿಲ್ಲದೆ 50 ಯೋಜನಗಳನ್ನು ಹಾರಿಬಿಡುವೆನು ಎಂದನು. ಮೈಂದನು 60 ಯೋಜನಗಳನ್ನು ಹಾರಬಲ್ಲೆನೆಂದನು. ತೇಜೋ ವಿಶಿಷ್ಟನಾದ ಸುಷೇಣನು 80 ಯೋಜನಗಳನ್ನು ಹಾರಿಬಿಡುವೆನೆಂದನು. ಹೀಗೆ ಒಬ್ಬರ ಮೇಲೊಬ್ಬರು ತಮ್ಮ ವೀರ್ಯವನ್ನು ಹೇಳಿಕೊಳ್ಳುತ್ತಿರಲು ವೃದ್ಧನಾದ ಜಾಂಬವಂತನು ಆ ಸಮಸ್ತ ವಾನರರನ್ನು ಸಮಾಧಾನಪಡಿಸಿ ತಡೆದು ಅವರನ್ನು ಕುರಿತು, ಎಲೈ ವೀರರೇ, ಪೂರ್ವದಲ್ಲಿ ನನಗೂ ತಕ್ಕಷ್ಟು ಲಂಘನ ಶಕ್ತಿ ಇದ್ದಿತು. ಹಾಗಿದ್ದ ನನಗೆ ಈಗ ವಯಸ್ಸು ಕಳೆದು ಹೋಯಿತು, ಮುದುಕರಾಗಿ ಬಿಟ್ಟೆವು. ಹೀಗಿದ್ದರೂ ನಮ್ಮ ಪ್ರಭುವಾದ ಸುಗ್ರೀವನು ರಾಮನು ನಿಶ್ಚಯಿಸಿರುವ ಪ್ರಕೃತ ಕಾರ್ಯವನ್ನು ಉಪೇಕ್ಷಿಸಿ ಬಿಟ್ಟು ಬಿಡುವುದಕ್ಕಿಲ್ಲ. ಕಾಲಭೇದದಿಂದ ನನಗೆ ಅವಸ್ಥೆಯುಂಟಾಗಿದ್ದರು ಈಗಲೂ ನಾನು ಎಷ್ಟು ದೂರಕ್ಕೆ ಹಾರಬಲ್ಲೆನೆಂಬುದನ್ನು ಹೇಳುವೆನು, ಕೇಳಿರಿ. ಈ ಮುಪ್ಪಿನಲ್ಲಿಯೂ ನಾನು ನಿಸ್ಸಂದೇಹವಾಗಿ ಸ್ವಲ್ಪವೂ ಹೆಚ್ಚು ಕಡಿಮೆ ಇಲ್ಲದೆ 90 ಯೋಜನಗಳನ್ನು ಹಾರಬಲ್ಲೆನು. ನನಗೆ ಸುಮಾರು ಒಳ್ಳೆಯ ಯೌವನವಿದ್ದಾಗ ನನಗಿದ್ದ ಗಮನಶಕ್ತಿಯು ಇಷ್ಟು ಮಾತ್ರವೇ ಅಲ್ಲ. ಮೊದಲು ಬಲಿ ಚಕ್ರವರ್ತಿಯ ಯಾಗದಲ್ಲಿ ಶ್ರೀ ಮಹಾವಿಷ್ಣುವು ತ್ರಿವಿಕ್ರಮಾವತಾರವನ್ನೆತ್ತಿ 3 ಅಡಿಗಳ ಭೂಮಿಯನ್ನು ಯಾಚಿಸಿ ಅದನ್ನು ತನ್ನ ಕಾಲಿನಿಂದ ಅಳೆಯುತ್ತಿದ್ದನಲ್ಲವೇ? ಆಗ 3 ಲೋಕವನ್ನು ಅತಿಕ್ರಮಿಸಿದ ಅವನ ಆಕಾರವನ್ನೇ, ಅಂದರೆ ಬ್ರಹ್ಮಾಂಡವನ್ನೇ ನಾನು ಪ್ರದಕ್ಷಿಣವಾಗಿ ಸುತ್ತಿ ಬಂದಿರುವೆನು.
ನನಗೆ ಯೌವನ ಕಾಲದಲ್ಲಿ ಬೇರೆ ಯಾರಿಗೂ ಇಲ್ಲದ ಅಸಾಧಾರಣ ಗಮನಶಕ್ತಿ ಇದ್ದಿತು. ಹಾಗಿದ್ದ ನಾನು ಈಗ ಕೈಲಾಗದ ಮುದುಕನಾಗಿ ಬಿಟ್ಟೆನು. ನನ್ನ ಹಾರುವ ಶಕ್ತಿಯೆಲ್ಲವೂ ಅಡಗಿ ಹೋಯಿತು. ಈಗ ನನಗೆ 90 ಯೋಜನಗಳನ್ನು ಮಾತ್ರ ಹಾರುವ ಶಕ್ತಿಯುಂಟೆಂದು ತೋರಿರುವುದು. ಆದರೆ ಲಂಕೆಗೆ 100 ಯೋಜನಗಳನ್ನು ದಾಟಿ ಹೋಗಬೇಕಾಗಿರುವುದರಿಂದ ಈಗ ನನ್ನ ಶಕ್ತಿಯು ಪ್ರಯೋಜನಕ್ಕೆ ಬಾರದು ಎಂದನು. ಇವೆಲ್ಲವನ್ನು ಕೇಳುತ್ತಿದ್ದ ಯುವರಾಜನಾದ ಅಂಗದನು ಪ್ರಾಜ್ಞನಾದ ಜಾಂಬವಂತನ ಅನುಮತಿಯನ್ನು ಪಡೆದು ತನಗಿರುವ ಶಕ್ತಿಯನ್ನು ಹೇಳುವುದಕ್ಕೆ ತೊಡಗಿ ಬಹಳ ಸಾರವತ್ತಾದ ವಾಕ್ಯದಿಂದ ಆ ವಾನರರನ್ನು ಕುರಿತು, ಎಲೈ ವಾನರರೇ, ನೀವು ನಿಮ್ಮ ನಿಮ್ಮ ಪರಾಕ್ರಮವನ್ನು ಹೇಳಿದುದಾಯಿತಷ್ಟೇ. ನನ್ನ ಶಕ್ತಿಯನ್ನು ಹೇಳುವೆನು ಕೇಳಿರಿ. ಇಲ್ಲಿಂದ ಲಂಕೆಗೆ 100 ಯೋಜನಗಳಿರುವುದಷ್ಟೇ. ಈ 100 ಯೋಜನಗಳನ್ನೂ ನಾನು ಹಾರಿ ಹೋಗಬಲ್ಲೆನು. ಆದರೆ ಹಿಂತಿರುಗಿ ಬರುವುದಕ್ಕೆ ನನಗೆ ಶಕ್ತಿ ಇರುವುದೋ ಇಲ್ಲವೋ ಎಂಬುದನ್ನು ಈಗ ನಿಶ್ಚಯಿಸಿ ಹೇಳಲಾರೆನು ಎಂದನು. ಆಗ ವಾಕ್ಚಾತುರ್ಯವುಳ್ಳ ವಾನರೋತ್ತಮನಾದ ಜಾಂಬವಂತನು ಅಂಗದನನ್ನು ನೋಡಿ, ಎಲೈ ಯುವರಾಜನೇ, ಈ ಸಮಸ್ತ ವಾನರರಿಗೂ ಭಲ್ಲೂಕಗಳಿಗೂ ನೀನು ಮೇಲಾದವನೆಂಬುದರಲ್ಲಿ ಸಂದೇಹವೇನಿದೆ? ಲಂಘನದಲ್ಲಿ ನಿನಗಿರುವ ಶಕ್ತಿಯು ಇಂತಹುದೆಂಬುದನ್ನು ನಾವೆಲ್ಲರೂ ತಿಳಿದೇ ಇರುವೆವು. ಈ 100 ಯೋಜನಗಳು ಮಾತ್ರವೇ ಅಲ್ಲ, ಸಹಸ್ರ ಯೋಜನಗಳನ್ನಾದರೂ ಹಾರಿ ಹಿಂತಿರುಗಿ ಬರುವ ಶಕ್ತಿಯು ನಿನಗಿರುವುದರಲ್ಲಿ ಸಂದೇಹವಿರದು. ಆದರೂ ಭೃತ್ಯರಾದ ನಾವೆಲ್ಲರೂ ಇದ್ದುಕೊಂಡು ಪ್ರಭುವಾದ ನಿನ್ನಿಂದ ಕೆಲಸ ಮಾಡಿಸುವುದೆಂದರೇನು? ಇದು ಬಹಳ ದೋಷಾಸ್ಪದವು. ಯಾವ ಶಾಸ್ತ್ರವೂ ಇದನ್ನು ಒಪ್ಪುವುದಿಲ್ಲ. ಪ್ರಭುವಾದ ನಿನ್ನನ್ನು ಕಳುಹಿಸುವುದು ಭೃತ್ಯರಾದ ನಮಗೆ ಯುಕ್ತವಲ್ಲ. ಪ್ರಭುವಾದವನು ಭೃತ್ಯರನ್ನು ಕೆಲಸಕ್ಕೆ ನಿಯಮಿಸುವನೇ ಹೊರತು ತಾನು ನಿಯಾಮ್ಯವಲ್ಲ. ಈಗ ನಮಗೆ ನೀನು ಪ್ರಭುವಾಗಿರುವುದರಿಂದ ನೀನು ನಮ್ಮೆಲ್ಲರಿಗೂ ಯಾವ ಕಾರ್ಯವನ್ನಾದರೂ ನಿಯಮಿಸಬಹುದು. ಯಾವ ವಿಷಯದಲ್ಲಿಯೂ ನಾವು ನಿನಗೆ ನಿಯಾಮಕರಲ್ಲ. ಎಲೈ ಪರಂತಪನೆ, ನೀನು ನಮ್ಮನ್ನು ಕಾಪಾಡತಕ್ಕ ಸ್ವಾಮಿಯಾದುದರಿಂದ ನಾವೆಲ್ಲರೂ ನಿನ್ನನ್ನು ಸುಖವಾಗಿ ರಕ್ಷಿಸಿಕೊಳ್ಳಬೇಕಲ್ಲವೇ? ಸೈನಿಕರೆಲ್ಲರಿಗೆ ಸ್ವಾಮಿಯಾದವನೇ ಎಚ್ಚರಿಕೆಯಿಂದ ರಕ್ಷಿಸಬೇಕಾದ ಮುಖ್ಯ ವಸ್ತುವು. ಇದನ್ನು ನಾನಾಗಿ ಹೇಳುವವನಲ್ಲ, ಲೋಕ ಸ್ವಭಾವವೇ ಹೀಗಿರುವುದು. ನಿನ್ನನ್ನು ನಿಧಿಯಂತೆ ಎಚ್ಚರಿಕೆಯಿಂದ ರಕ್ಷಿಸಿಡಬೇಕಾದುದೇ ನಮ್ಮ ಮುಖ್ಯ ಕರ್ತವ್ಯವು. ನಿನ್ನನ್ನು ಆಶ್ರಯಿಸಿಯೇ ನಾವೆಲ್ಲರೂ ಕಾರ್ಯಸಾಧನೆಯಲ್ಲಿ ಸಮರ್ಥನೆನಿಸಿಕೊಳ್ಳುವೆವು. ನೀನಿಲ್ಲದ ಮೇಲೆ ನಮಗೆ ಯಾವ ಸಾಮರ್ಥ್ಯವುಂಟು ಎಂದನು. ಮಹಾಪ್ರಾಜ್ಞನಾದ ಜಾಂಬವಂತನು ಹೇಳಿದ ಮಾತನ್ನು ಕೇಳಿ ಅಂಗದನು ಅವನನ್ನು ಕುರಿತು, ಎಲೈ ಪೂಜ್ಯನೇ, ಈ ಸಮುದ್ರವನ್ನು ದಾಟುವುದಕ್ಕಾಗಿ ನಾನೂ ಪ್ರಯತ್ನಿಸದೆ ಬೇರೊಬ್ಬ ವಾನರನೂ ಹೋಗಲಾರದೆ ಸುಮ್ಮನಿದ್ದ ಪಕ್ಷದಲ್ಲಿ ಇನ್ನು ನಾವೆಲ್ಲರೂ ತಿರುಗಿ ಪ್ರಾಯೋಪವೇಶವನ್ನೇ ಮಾಡಬೇಕಾಗಿ ಬರುವುದಲ್ಲವೇ? ವಾನರೇಂದ್ರನಾದ ಸುಗ್ರೀವನ ಆಜ್ಞೆಯನ್ನು ನೆರವೇರಿಸದೆ ಅವನು ಹೇಳಿದ್ದ ಕಾಲವನ್ನು ಮೀರಿ ನಾವು ಹಿಂತಿರುಗಿ ಕಿಷ್ಕಿಂಧೆಗೆ ಹೋದರೂ ನಮಗೆ ನಮ್ಮ ಪ್ರಾಣಗಳನ್ನು ಉಳಿಸಿಕೊಳ್ಳುವುದೇನೋ ಅಸಂಭವವು. ನಮ್ಮ ರಾಜನಾದ ಸುಗ್ರೀವನಿಗೆ ಅನುಗ್ರಹವುಂಟಾದರೂ ಮಿತಿಮೀರಿ ಹೋಗುವುದು, ಕೋಪವುಂಟಾದರೂ ಮಿತಿ ಮೀರಿ ಹೋಗುವುದು. ಅವನ ಆಜ್ಞೆಯನ್ನು ಮೀರಿ ನಾವು ಅವನಲ್ಲಿಗೆ ಹೋದರೆ ನಮ್ಮೆಲ್ಲರಿಗೂ ನಾಶವು ತಪ್ಪದು. ಆದುದರಿಂದ ಸಮಸ್ತ ವಿಷಯಗಳನ್ನು ಬಲ್ಲ ನೀನೇ ನಿನ್ನಲ್ಲಿ ಚೆನ್ನಾಗಿ ಪರ್ಯಾಲೋಚಿಸಿ ಈ ಕಾರ್ಯವು ಕೆಡದಂತೆ ಉಪಾಯವನ್ನು ಹುಡುಕಿ ಹೇಳು ಎಂದನು. ಇದನ್ನು ಕೇಳಿ ಜಾಂಬವಂತನು ಅಂಗದನನ್ನು ನೋಡಿ, ಎಲೈ ಯುವರಾಜನೇ, ನೀನು ಪ್ರಯತ್ನಿಸಿ ಬಂದ ಕಾರ್ಯಕ್ಕೆ ಲೋಪವೆಂಬುದು ಎಂದಿಗಾದರೂ ಉಂಟೆ? ನೀನು ಚಿಂತಿಸಬೇಡ. ಈ ಕಾರ್ಯವನ್ನು ಸಾಧಿಸಬಲ್ಲ ಮಹಾವೀರನನ್ನು ಇದೋ ಈಗಲೇ ತೋರಿಸಿಕೊಡುವೆನು ಎಂದನು. ವೃದ್ಧನಾದ ಜಾಂಬವಂತನು ಈ ವಾನರರನ್ನು ಹೀಗೆಂದು ಸಮಾಧಾನಪಡಿಸಿ ಅಲ್ಲಿ ಪ್ರತ್ಯೇಕವಾದ ಒಂದು ಏಕಾಂತ ಸ್ಥಳದಲ್ಲಿ ಸುಖವಾಗಿ ಕುಳಿತಿದ್ದ ಆಂಜನೇಯನ ಬಳಿಗೆ ಬಂದು ಬಲಪರಾಕ್ರಮಗಳಿಂದ ಪ್ರಸಿದ್ಧನಾಗಿಯೂ ಲಂಘನ ಶಕ್ತಿಯುಳ್ಳವರಲ್ಲಿ ಮೇಲಾಗಿಯೂ ಇರುವ ಆ ಮಾರುತಿಯನ್ನು ನೋಡಿ ಸಮುದ್ರ ಲಂಘನ ಕಾರ್ಯಕ್ಕಾಗಿ ಅವನನ್ನು ಪ್ರೋತ್ಸಾಹಿಸತೊಡಗಿದನು. ಇಲ್ಲಿಗೆ 65ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.